ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ರಾಯರ ಅನುಗ್ರಹ ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿರಿ ಅಂತ ಹೇಳ್ತೀನಿ. ರಾಯರ ಹತ್ರ ಕೇಳ್ಕೊತೀನಿ, ನೀವು ನಿಮ್ಮನ್ನ ಯಾವಾಗಲೂ ರಾಯರು ಚೆನ್ನಾಗಿಟ್ಟಿರಲಿ. ಸೊ ಬನ್ನಿ, ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಎರಡು ದಿನ ಆದ ಬಳಿಕ ಫ್ರೀ ಮಾಡ್ಕೊಂಡು ವಿಡಿಯೋ ಹಾಕತ್ತೀನಿ ಫ್ರೆಂಡ್ಸ್. ಬಿಜಿ ಇರೋ ಕಾರಣಕ್ಕಾಗಿ ವಿಡಿಯೋ ಹಾಕಿದ್ದಿಲ್ಲ. ತುಂಬ ಜನ ಕೇಳಿದ್ರಿ ಯಾಕಕ್ಕ ರಾಯರ ವಿಡಿಯೋ ಹಾಕಿಲ್ಲ ಅಂಥೇಳಿ. ಸೊ ಸ್ವಲ್ಪ ಬಿಜಿ ಇರೋದ್ರಿಂದ ಹಾಕಿರಲಿಲ್ಲ. ಸೊ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣಂತ. ಇನ್ನು ಮುಂದೆ ಒಳ್ಳೆ ಒಳ್ಳೆ ಟಾಪಿಕ್ ಜೊತೆಗೆ ಒಳ್ಳೆ ಒಳ್ಳೆ ವಿಡಿಯೋ ಬರ್ತಾ, ಒಳ್ಳೆ ಒಳ್ಳೆ ಸಂದೇಶ ರಾಯರದು ಕೊಡ್ತಾ ಹೋಗ್ತೀನಿ. ನೀವು ಕೇಳ್ತಾ ಹೋಗಿ ರಾಯರ ಕೃಪೆಗೆ ಪಾತ್ರರಾಗಿ. ಸೊ ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಒಬ್ಬರು ಪಿ ಯು ಸಿ ಮುಗಿದ ಸ್ವಲ್ಪ ದಿನ ಆಗಿತ್ತಂತ ಒಬ್ಬ ಒಳ್ಳೆಯ ವಿದ್ಯಾರ್ಥಿ, ತುಂಬ ಒಳ್ಳೆಯ ವಿದ್ಯಾರ್ಥಿ. ಅವರ ತಂದೆ ತಾಯಿಗೆ ಅವನು ಎರಡನೇ ಮಗ, ಇಬ್ಬರೇ ಮಕ್ಕಳು. ಸೊ ಹಾಗಾಗಿ ಅವರಿಬ್ಬರಿಗೂ ತುಂಬ ಚೆನ್ನಾಗಿ ಓದು ಓದ್ತಿರ್ತಾರೆ. ಯಾಕಂದ್ರೆ ಅವ್ರಿಗೆ ಹೊಲ ಏನಿರಲ್ಲ. ಸೊ ಹಾಗಾಗಿ ಚೆನ್ನಾಗಿ ಜಾಬ್ ಮಾಡಿಸ್ಬೇಕಂಥೇಳಿ ಓದಿಸ್ತಿರ್ತಾರಂತ. ಸೊ ಸಡನ್ನಾಗಿ ಸಣ್ಣ ಮಗನಿಗೆ ಅವನಿಗೆ ಏನೋ ಪ್ರಾಬ್ಲಮ್ ಆಗಿಬಿಡತ್ತಂತ. ಸೊ ಸಡನ್ನಾಗಿ ಕುಸಿದು ಬೀಳೋಣ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರಂತ ಕಾಲೇಜ್ದಿಂದ ಡೈರೆಕ್ಟಾಗಿ. ಹಾಗಾಗಿ ಕಾಲೇಜಿಂದ ಆಸ್ಪತ್ರೆಗೆ ಕರ್ಕೊಂಡು ಹೋದ ಕೂಡಲೇ ಸ್ವಲ್ಪ ಅದು ಇದು ಟ್ರೀಟ್ಮೆಂಟು ಎಲ್ಲ ಆಗತ್ತಂತ. ಸೊ ಪರವಾಗಿಲ್ಲ, ಫೈನ್, ಚೆನ್ನಾಗಿದ್ದಾರೆ, ಹೋಗಿ ಅಂಥೇಳಿ ಕಳಿಸ್ತಾರಂತ. ಸೊ ಮತ್ತೆ ಮನೆಗೆ ಬಂದ ಕೂಡಲೇ ಮತ್ತೆ ಸೇಮ್ ಇಶ್ಯೂಸ, ಮತ್ತು ಸ್ವಲ್ಪ ದಿನ ಆದ ಬಳಿಕ ಮತ್ತೆ ಅದೇ ಥರ ಆಗತ್ತಂತ. ಮತ್ತೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರಂತ. ಸ್ವಲ್ಪ ಏನಾಗಿದೆ ಸರಿಯಾಗಿ ಎಲ್ಲ ಥರ ಚೆಕಪ್ ಮಾಡಿಸ್ಬೇಕು ಅಂಥೇಳಿ. ಸೊ ಹಂಗೆ ಕರ್ಕೊಂಡು ಹೋದಾಗ ತಂದೆ ತಾಯಿಗೆ ಶಾಕ್ ಅದಿರುತ್ತೆ. ಯಾಕಪ್ಪ ಅಂದ್ರೆ ಅವನದು ಒಂದು ಹಾರ್ಟಲ್ಲಿ ಹೋಲ್ ಇರುತ್ತೆ. ಮಗ ಏನಿರ್ತಾನಲ್ಲ ಅವಂಗೆ ಹಾರ್ಟಲ್ಲಿ ಹೋಲ್ ಇರುತ್ತಂತ. ಸೊ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಆಗಿರುತ್ತೆ ಅವಂಗೆ. ಆದ್ರೆ ಮೊದಲು ಕರ್ಕೊಂತ ಹೋದಾಗ ಹಾಸ್ಪಿಟಲ್ ಸರಿಯಾಗಿ ತಿಳಿಸಿರಂಗಿಲ್ಲ. ಹಾಗಾಗಿ ಸೊ ಮತ್ತೆ ಅವಂಗೆ ಹುಷಾರಿಲ್ದಂಗೆ ಆಗೋಣ ಆಪ್ರೇಷನ್ ಹೇಳ್ತಾರೆ. ಸ್ವಲ್ಪ ಆ ಆಪ್ರೇಷನ್ಗೆ ಅವನಿಗೆ ಮಿನಿಮಮ್ ಹಾರ್ಟ್ ಸ್ವಲ್ಪ ತುಂಬ ಹೊತ್ತು ಸರ್ಜರಿ ಇರೋದ್ರಿಂದ, ಅಂದರೆ ಚಿಕ್ಕ ಹೋಲು ಆದ್ರೂ ಅದರ ರಿಲೇಟೆಡ್ ತುಂಬಾ ಪ್ರಾಬ್ಲಮ್ ಇರುತ್ತಂತ ಹಾರ್ಟಲ್ಲಿ. ಸೊ ಹಾಗಾಗಿ ಅವಂಗೆ ಆರರಿಂದ ಏಳು ತಾಸು ಅನ್ಸುತ್ತೆ, ಹಾಂ ಹಾಂ ಆರರಿಂದ ಏಳು ತಾಸು ಕಂಟಿನ್ಯೂಯಸ್ ಆಗಿ ಅವನಿಗೆ ಆಪ್ರೇಷನ್ನ ಮಾಡಬೇಕಾಗಿರ್ತೈತಂತ. ಸೊ ಅಷ್ಟು ಡಿಫಿಕಲ್ಟ್ ಇರತೈತಂತ ಒಂದು ಆಪ್ರೇಷನ್ ಸರ್ಜರಿ ಒಂದು. ಸೊ ಹಾಗಾಗಿ ಅಷ್ಟು ಹೊತ್ತು ಆಪ್ರೇಷನ್ ಅಂದ ಕೂಡಲೇ ಮಿನಿಮಮ್ ಅಂದರೆ ತುಂಬ ಹೊತ್ತು ಆಗೋದ್ರಿಂದ ಅದಕ್ಕೆ ಅವ್ರಿಗೆ ಒಂದು ಹತ್ತರಿಂದ ಹದಿನೈದು ಲಕ್ಷ ಖರ್ಚಾಗತ್ತಂತ ಹೇಳ್ತಾರಂತ. ಅನ್ ಆ ಥರ ಹೇಳಿದ ಕೂಡಲೇ ಪಾಪ ಮೊದಲೇ ಅವರಿಬ್ಬರಿಗೂ ಅಂದರೆ ಸ್ಕೂಲ್ಗೆಲ್ಲ ಕಲ್ಸಕ್ಕೆ ಕಾಲೇಜು ಎಲ್ಲ ಫೀಸ್ ಸಿಕ್ಕಾಪಟ್ಟೆ ಆಗಿರ್ತೈತೆ ಅಂತ. ಸೊ ಹಾಗಾಗಿ ಒಮ್ಮಿಗ್ಲೇನ ಹತ್ತರಿಂದ ಹದಿನೈದು ಲಕ್ಷ ಹೇಳಿದ ಕೂಡ್ಲೇನ ತಂದೆ ತಾಯಿಗೆ ಏನು ಮಾಡಬೇಕು ಏನು ಗೊತ್ತಾಗ್ತಿಲ್ಲ. ಅಂದರೆ ಮೊದಲೇ ಹೊಲ ಕೂಡ ಇಲ್ಲ, ಸ್ವಲ್ಪ ಇರೋದು ಒಂದೇ ಮನೆ. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಅದೇ ಮನೆ ಪತ್ರನೆಲ್ಲ ಅಡ ಇಟ್ಟು ದುಡ್ಡು ತೊಗೊಂಬರ್ತಾರಂತ. ದುಡ್ಡು ತೊಗೊಂಬಂದು ಅವನಿಗೆ ಆಪ್ರೇಷನ್ ಮಾಡಿಸ್ಬೇಕಂತೇಳಿ ಸೊ ಎಲ್ಲ ಸ ಎಲ್ಲ ಮಾಡ್ಕೊಂಡಿರ್ತಾರೆ, ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಸೊ ಒಂದು ಅವನಿಗೆ ಒಂದು ಆಪ್ರೇಷನ್ನ ಒಂದು ಹದಿನೈದು ದಿನದ ಬಿಟ್ಟು ಬಿಟ್ಟು ಹೇಳಿರ್ತಾರಂತ. ಸೊ ಆದ್ರೆ ಅದು ಏನಾಯಿತೋ ಗೊತ್ತಿಲ್ಲ, ಡಾಕ್ಟರ್ಸು ಬೇರೆ ಡಾಕ್ಟರ್ಸ್ ಕರೆಸ್ಬೇಕಾಗಿದೆ, ಸ್ವಲ್ಪ ಅವ್ರು ಬರೋದು ಲೇಟ್ ಐತಿ, ಹಾಗಾಗಿ ನಿಮ್ಮದು ಸರ್ಜರಿ ಒಂದು ತಿಂಗಳು ಬಿಟ್ಟು ಮಾಡಬೇಕು ಅಂತ ಹೇಳ್ತಾರಂತ. ಆಯಿತು ಅಂಥೇಳಿ ಅವ್ರು ಹಂಗೆ ಅದರ ರಿಲೇಟೆಡ್ ಸಣ್ಣದಾಗಿಯೇ ಟ್ರೀಟ್ಸ್ಕೊ ಹೋಗೋದು ಬರೋದು, ಹಾಸ್ಪಿಟಲ್ ಹೋಗೋದು ಬರೋದು ಸಣ್ಣದಾಗಿ ತೋರಿಸ್ಕೋತಾ ಇರ್ತಾರಂತ. ಆಪ್ರೇಷನ್ ಮುಂದಿರೋದ್ರಿಗೆ ಮುನ್ ಮುಂಚಿತವಾಗಿ ಮಾಡುವಂಥ ಒಂದಿಷ್ಟು ಇದನ್ನೆಲ್ಲ ಮಾಡ್ಕೋತಿರ್ತಾರಂತ. ಸೊ ಅವಾಗ ಅವ್ರಿಗೆ ಯಾರೋ ಹೇಳ್ತಾರಂತ, ಹಿಂಗೆ ರಾಯರ ಒಂದು ಕೃಪೆನ ಪಡ್ಕೊಳ್ಳಿ, ಆಪ್ರೇಷನ್ ಚಲೋತ್ನಂಗೆ ಆಗ್ತೈತಿ, ನಿಮ್ಗೆ ಸಕ್ಸಸ್ ಆಕೈತಿ ಅಂಥೇಳಿ. ಆ ತಂದೆ ತಾಯಿಗೆ ತುಂಬ ಚಿಂತೆ ಆಗಿರ್ತೈತಿ. ಯಾಕಪ್ಪ ಅಂದ್ರೆ ಒಂದು ಸ್ವಲ್ಪ ಏನೋ ಒಂದು ಜಾಬ್ ಏನೋ ಮಾಡ್ತಾನೋ ಅನ್ನೋ ಒಂದು ಭರವಸೆ ಇರ್ತೈತಿ. ಅಂಥ ಒಂದು ಹುಡುಗನಿಗೆ ಈ ಥರ ಆದಾಗ ಅವ್ರು ತುಂಬಾ ಸಂಕಟ ಪಡ್ಕೊಂಡಿರ್ತಾರೆ. ಅದ್ರಾಗೂ ಹತ್ತು ಹದಿನೈದು ಲಕ್ಷ ಖರ್ಚು ಮಾಡಿ ಮಗನಿಗೆ ಏನೂ ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಎಲ್ಲರಿಗೂ ಇರುತ್ತಲ್ಲ, ಹಾಗಾಗಿ ಸೊ ಯಾರೋ ಹೇಳಿದ ಕೂಡಲೇ ಆ ತಾಯಿ ಹೋಗಿ ನೇರವಾಗಿ ರಾಯರ ಪಾದಕ್ಕೆ ಬಿದ್ದು ಕೇಳ್ಕೊತಾಳಂತ, ರಾಯರೇ ನೀವೇ ನೋಡ್ಕೋಬೇಕು, ಮಗು ಮಗನಿಗೆ ಆಪ್ರೇಷನ್ ಇದೆ, ಸಕ್ಸಸ್ ಆಗಲಿ, ಮತ್ತು ಅವನು ಚೆನ್ನಾಗಿ ವಾಪಸ್ ಬರಲಿ ಅಂತ ಕೇಳ್ಕೊತಾಳಂತ. ಸೊ ಅದು ಅವ್ರ ಆಕೆ ಕೇಳ್ಕೊಂಡ ಕೆಲವೇ ದಿನಗಳಲ್ಲಿ ಆಪ್ರೇಷನ್ ಆಗಿ ಫುಲ್ ಸರ್ಜರಿ ಎಲ್ಲ ಆದ ಕೂಡಲೇ ಅವನು ತುಂಬ ಏನಪ್ಪ ಅಂದ್ರೆ ಒಳ್ಳೆಯ ರೀತಿ ಹೊರಗೆ ಬರ್ತಾನಂತ. ಅಂದರೆ ಎಲ್ಲ ಸರ್ಜರಿ ಎಲ್ಲ ಚ ನೀಟಾಗಿ ಆಪ್ರೇಷನ್ ಆಗಿ ಎಲ್ಲ ಎಲ್ಲ ಥರ ಆಸ್ಪತ್ರೆಯಲ್ಲಿ ಎಲ್ಲ ಅವ್ನಿಗೇನು ಸ್ ಕೊಡಬೇಕಾಗಿತ್ತಲ್ಲ ಎಲ್ಲವನ್ನು ಕೊಟ್ಟು ಅವಂಗೆ ವಾಪಸ್ಸು ಕಳಿಸ್ತಾರಂತ. ಸ್ವಲ್ಪ ದಿನ ಆರಾಮಾಗೋಣ ಅವಂಗೆ ವಾಪಸ್ ಕಳಿಸ್ತಾರಂತ. ನಿಜವಾಗ್ಲೂ ಅವ್ನ ಮುಂದೆ ಅವಂಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಂಗಿಲ್ಲ. ಅಷ್ಟೊತ್ತು ಸರ್ಜರಿ ಮಾಡಿದಾಗ ಎಷ್ಟೋ ಜನ ನಾವು ಕೇಳ್ತೀವಿ, ತುಂಬ ಪ್ರಾಣಕ್ಕೆ ಅಪಾಯ ಇರುತ್ತೆ, ಆದ್ರೆ ಅಮ್ಮ ಅವ್ನಿಗೇನೂ ಆಗಂಗಿಲ್ಲ. ಆ ತಾಯಿ ಡೈರೆಕ್ಟ್ ಹೋಗಿ ರಾಯರಿಗೆ ತುಪ್ಪ ದೀಪ ಹಚ್ಚಿ ನನ್ನ ಮಗನ ಉಳಿಸ್ಕೊಟ್ರಿ, ನಿಮ್ಗೆ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾರಂತ. ಸೊ ಈ ರೀತಿ ರಾಯರು ಯಾವುದೇ ಕಂಡೀಷನ್, ಯಾವುದೇ ಕ್ರಿಟಿಕಲ್ ಕಂಡೀಷನ್ ಇದ್ದರೂ ಖಂಡಿತ ಕೈ ಹಿಡಿತಾರೋ. ನೀವು ರಾಯರ ಸೇವೆ ಮಾಡ್ಬೇಕಷ್ಟೆ. ಏನೇ ಪ್ರಾಬ್ಲಮ್ ಬರಲಿ ರಾಯರ ಸೇವೆ ಮಾಡಿ ಅವರ ಅನುಗ್ರಹ ಪಡ್ಕೊಳ್ಳಿ. ನಾನು ತುಂಬ ಸಾರಿ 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 ಹೇಳ್ತೇನೆ, ರಾಯರಿದ್ದಾರ, ರಾಯರ ಅನುಗ್ರಹ ಸಿಕ್ಕೇ ಸಿಗತ್ತೆ, ಖಂಡಿತ ಸೇವೆ ಮಾಡಿದರೆ ಒಳ್ಳೇದು ಮಾಡೇ ಮಾಡ್ತಾರಂತ. Thank you so much.